Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿನ ರಿವ್ಯೂ. ನನಗೆ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ವಾಯ್ಸು ಇರಿಟೇಟಿಂಗ್ ಕೇಳಿಸ್ಬೋದು ನಿಮಗೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಸ್ಯಾಟರ್ಡೆ ಎಪಿಸೋಡಿನ ರಿವ್ಯೂ ಮಾಡೋದಕ್ಕಿಂತ ಮುಂಚೆ ಒಂದು ಪಾಯಿಂಟನ್ನು ಹೇಳ್ಬಿಡ್ತೀನಿ ನಾನು. ಸುದೀಪ್ ಸರ್, ನಿಮ್ಮ ಬಗ್ಗೆ ನನಗೆ ತುಂಬ ರೆಸ್ಪೆಕ್ಟ್ ಇದೆ, ನಿಮ್ಮ ಮೇಲೆ ನಮಗೆ ತುಂಬ ಪ್ರೀತಿ ಕೂಡ ಇದೆ. ಸುದೀಪ್ ಸರ್ ಅಂದರೆ ನಾವು ತುಂಬಾ ಒಂದು ಆಯಿತಾ ರೆಸ್ಪೆಕ್ಟ್ಫುಲ್ಲಾಗಿ ನೋಡ್ತೀವಿ. ವಾರದ ಕತೆ ಕಿಚ್ಚನ ಜೊತೆ ಅಂದರೆ ಎಲ್ಲರೂ ಕೂಡ ವೆಯ್ಟ್ ಮಾಡೋದು ನಮ್ಮ ಸುದೀಪ್ ಸರ್ ಅವರು ನ್ಯಾಯವಾಗಿ ಕಿಚ್ಚನ ಪಂಚಾಯತಿಯನ್ನು ನಡೆಸ್ಕೊಡ್ತಾರೆ, ಯಾವ ರೀತಿಯ ಪಾರ್ಶಾಲಿಟಿ ಮಾಡಲ್ಲ, ಎಲ್ಲ ಕಂಟೆಸ್ಟೆಂಟನ್ನು ಒಂದೇ ಥರ ನೋಡ್ತಾರೆ ಅನ್ನೋದು ನಮ್ಮ ಭಾವನೆ. ಅದೇ ರೀತಿ ನಾವು ಇಷ್ಟು ಸೀಸನ್ಗಳ ಕಾಲ ನಿಮ್ಮನ್ನು ನೋಡಿರೋದು. ಫಸ್ಟ್ ಪಾಯಿಂಟು, ಸುದೀಪ್ ಸರ್ ಅವ್ರು ಹೇಳ್ತಾರೆ, ಧ್ರುವಂತ್ ಇನ್ಸ್ಟೆಂಟ್ ಕರ್ಮ ಅಂದ್ರಲ್ಲ ಅದು ಇದೇ ನೋಡಿ, ರಕ್ಷಿತನೇ ನಿಮ್ಮ ಕಿಚ್ಚನ ಚಪ್ಪಾಳೆಯ ಫೋಟೋವನ್ನು ಅವರೇ ಓಪನ್ ಮಾಡಿ ನಿಮ್ಮ ಕೈಗೆ ಕೊಡ್ತಾರೆ, ಇದೇ ಅಲ್ವಾ ಇನ್ಸ್ಟೆಂಟ್ ಕರ್ಮ ಅಂದರೆ ಅಂತೇಳಿ ಹೇಳ್ತೀರಾ ಸುದೀಪ್ ಸರ್ ಅವರೇ? ಅಲ್ಲ ಸರ್, ನಿಮ್ಮ ಒಂದು ವಯಸ್ಸಿಗೆ, ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಚಿಕ್ಕ ಹುಡುಗಿಗೆ ಕರ್ಮ ಅನ್ನೋ ಪದನ ಉಪಯೋಗಿಸಿದ್ದು ಸರಿನಾ? ಇದು ನಾನು ಸುದೀಪ್ ಸರ್ ಅವರಿಗೆ ಕೇಳ್ತಾ ಇದ್ದೀನಿ ಡೈರೆಕ್ಟಾಗಿ. ಸರ್, ಒಂದು ಚಿಕ್ಕ ಹುಡುಗಿಗೆ ಆಯಿತಾ ಒಂದು ಕರ್ಮ ಅನ್ನೋ ಪದನ ನೀವು ಉಪಯೋಗಿಸಿದ್ರಿ, ನಿಜವಾಗ್ಲೂ ಕೂಡ ಒಂಥರ ಅವಮಾನ ಮಾಡ್ದಂಗೆ ಸರ್ ಅದು. ಅಂದರೆ ಅಷ್ಟು ಕಂಟೆಸ್ಟೆಂಟ್ಗಳ ಎದುರುಗಡೆ ರಕ್ಷಿತನಿಗೆ ನಿನಗೆ ಕರ್ಮ ರಿಟರ್ನ್ಸ್ ಆಗಿದೆ ಅಂತ ನೀವು ಹೇಳಿದ್ದೇನಿದೆಯಲ್ವಾ, ಅದು ಅಷ್ಟು ಕಂಟೆಸ್ಟೆಂಟ್ಗಳ ಎದುರುಗಡೆ ರಕ್ಷಿತನಿಗೆ ಸುದೀಪ್ ಸರ್ ಅವರು ಅವಮಾನ ಮಾಡ್ದಂಗೆ ಅಂತ ನನಗನ್ನಿಸ್ತು ಸರ್ ನಿಜವಾಗ್ಲೂ. ಆಯಿತಾ, ನೀವು ಅದನ್ನು ಓಪನ್ ಆಗಿ ಹೇಳಿದ್ರಿ ಸರ್, ಓಪನ್ ಆಗಿ. ಧ್ರುವಂತ್ ನೀವು ಇನ್ಸ್ಟೆಂಟ್ ಕರ್ಮ ಅಂದ್ರಲ್ಲ ನೋಡಿ ಅದು ಇದೇನೆ ಅಂತೇಳಿ ನಗ್ತಾ ಹೇಳಿದ್ರಿ ಸರ್, ನಗ್ತಾ. ಆಯ್ತಾ, ಇದು ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಸುದೀಪ್ ಸರ್ ನಿಮ್ಮ ಹತ್ರ, ಇದನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾನು ನಿಜವಾಗ್ಲೂ. ಆ ಟೈಮಲ್ಲಿ ರಕ್ಷಿತನ ಕಣ್ಣಲ್ಲಿ ನೀರು ಬಂತು. ನಿಜವಾಗ್ಲೂ ನೋಡುವಂತಹ ಎಷ್ಟೋ ಪ್ರೇಕ್ಷಕರು ಥೋ ಇದನ್ನ ಸುದೀಪ್ ಸರ್ ಅವ್ರು ಹೇಳ್ಬಾರ್ದಿತ್ತು, ಅದು ನಗ್ನಗ್ತಾ ಹೇಳಿದ್ರಿ ಸರ್ ನೀವು. ಧ್ರುವಂತ್ ನೀವು ಇನ್ಸ್ಟೆಂಟ್ ಕರ್ಮ ಅಂದ್ರಲ್ಲ ಅದು ಇದೇ ನೋಡಿ, ರಕ್ಷಿತಾನೇ ನಿಮ್ಮ ಕಿಚ್ಚನ ಚಪ್ಪಾಳೆ ಫೋಟೋನ ಓಪನ್ ಮಾಡಿದ್ರು ನೋಡಿ, ಇದೇ ಕರ್ಮ ಅಂದ್ರೆ ಅಂತ ನೀವು ಓಪನ್ ಆಗಿ ಹೇಳಿದ್ರಿ ಸರ್, ಅದು ನಗ್ನಗ್ತಾ ಹೇಳಿದ್ರಿ. ನೀವು ನಿಜವಾಗ್ಲೂ ಸರ್ ನಿಮ್ಮ ವ್ಯಕ್ತಿತ್ವಕ್ಕೇನೆ ಇದು ಇದು ಒಳ್ಳೇದಲ್ಲ ಸರ್ ಇದು, ಆಯ್ತಾ. ಇದು ನಾನು ನಿಜವಾಗ್ಲೂ ನಾನು ಇದು ನಿಜವಾಗ ಅಲ್ಲ, ಒಂದು ಚಿಕ್ಕ ಹುಡುಗಿಗೆ ಕರ್ಮ ರಿಟರ್ನ್ಸ್ ಅನ್ನೋದನ್ನ ನೀವು ಹೇಳಿದ್ರಿ ಸರ್. ಅವಳು ಏನು ಸರ್ ಮಾಡಿದಾಳೆ ಧ್ರುವಂತುಗೆ? ಏನೂ ಮಾಡಿಲ್ಲ, ಅದು ಜಸ್ಟ್ ಎ ಗೇಮು. ಓಕೆ, ರಿವ್ಯೂಗೆ ಬರೋಣ. ಸ್ಯಾಟರ್ಡೆ ಎಪಿಸೋಡು ನಿಜವಾಗ್ಲೂ ಕೂಡ ವಾರದ ಕತೆ ಧ್ರುವಂತ್ ಅಶ್ವಿನಿ ಗೌಡ ಜೊತೆ.
ಇಷ್ಟೇ ವಾರದ ಕತೆ ಧ್ರುವಂತ್ ಅಶ್ವಿನಿ ಗೌಡ ಜೊತೆ. ಇಲ್ಲಿ ಇಡೀ ಸೀಸನ್ನಿನ ಚಪ್ಪಾಳೆಯನ್ನು ಧ್ರುವಂತಿ ಕೊಟ್ಟಿರುವಂತಹ ನಾ ಕಿಚ್ಚ ಸುದೀಪ್ ಸರ್ ಅವರಿಗೆ ನಾನು ಒಂದೇ ಮಾತು ಕೇಳೋದು, ಹಾಗಾದ್ರೆ ಗಿಲ್ಲಿ ನಟ ಇಡೀ ಸೀಸನ್ನ ಎಂಟರ್ಟೈನ್ಮೆಂಟ್ ಮಾಡಿಲ್ವಾ? ಇಡೀ ಸೀಸನ್ನಲ್ಲಿ ಕಂಟೆಂಟ್ ಕೊಟ್ಟಿಲ್ವಾ ಗಿಲ್ಲಿ ನಟ? ಇಡೀ ಸೀಸನ್ನಿನ ಚಪ್ಪಾಳೆಗೆ ಅರ್ಹತೆ ಧ್ರುವಂತಿಗಿದೆ ಅಂದರೆ ಹಾಗಾದರೆ ಗಿಲ್ಲಿಗಿಲ್ವಾ? ನಿಜವಾಗ್ಲೂ ಕೂಡ ಸ್ಯಾಟರ್ಡೆ ಎಪಿಸೋಡಲ್ಲಿ ಗಿಲ್ಲಿ ನಟ ಮತ್ತು ರಕ್ಷಿತನ್ನ ಇಗ್ನೋರ್ ಮಾಡ್ದಂಗೆ ಕಾಣಿಸ್ತಾ ಇತ್ತು. ಇಗ್ನೋರ್ ಮಾಡ್ದಂಗೆ ಅವ್ರಿಗೆ ಯಾವುದೇ ರೀತಿಯ ಪ್ರಶಂಸೆನೂ ಇಲ್ಲ, ಹೊಗಳಿಕೆನೂ ಇಲ್ಲ, ಏನೂ ಇಲ್ಲ. ಇಗ್ನೋರ್ ಮಾಡ್ದಂಗೆ, ನೀವೇನೂ ಅಲ್ಲ ಅನ್ನೋ ರೀತಿ ಇಗ್ನೋರ್ ಮಾಡ್ದಂಗಿತ್ತು. ತುಂಬ ಪ್ರೈಸ್ ಮಾಡಿ ತುಂಬ ಪ್ರೈಸ್ ಮಾಡಿ ಆಯ್ತಾ, ತುಂಬ ಶಬಾಷ್ಗಿರಿ ಕೊಡ್ತಾ ಇದ್ದಿದ್ದು ಯಾರಿಗೆ ಅಂದರೆ ಅಶ್ವಿನಿ ಗೌಡಗೂ ಮತ್ತು ಧ್ರುವಂತಿಗೂ. ಅಶ್ವಿನಿ ಗೌಡ it's okay, ಈ ವಾರ ಗೇಮ್ ಆಡಿದ್ದಾರೆ ಅಶ್ವಿನಿ ಗೌಡ, ಇಡೀ ಸೀಸನ್ನು ಕಂಟೆಂಟ್ ಕೊಟ್ಟಿದ್ದಾರೆ ಅಶ್ವಿನಿ ಗೌಡ, it's okay fine, ನಾನು ಅದ್ರ ಬಗ್ಗೆ ಮಾತಾಡಲ್ಲ ಆಯ್ತಾ. ಆದರೆ ಉಳಿದ ಕಂಟೆಸ್ಟೆಂಟ್ಗಳ ಬಗ್ಗೆ ಮಾತನಾಡೋಕ್ಕೆ ಏನೂ ಇರಲಿಲ್ವಾ ಸುದೀಪ್ ಸರ್? ಏನೂ ಇರಲಿಲ್ವಾ ಹಾಗಾದ್ರೆ? ಹಾಂ, ನಾನು ಅದನ್ನೇ ಕೇಳೋದು. ಆಮೇಲೆ ನೀವು ರಕ್ಷಿತನ್ನ ಬೇಕು ಬೇಕು ಅಂತಾನೆ ಟಾರ್ಗೆಟ್ ಮಾಡಿದ್ದು ಎದ್ದು ಕಾಣಿಸ್ತಾ ಇತ್ತು. ಅದೇ ನೀವು ಅಶ್ವಿನಿ ಗೌಡ ಧ್ರುವಂತ್ ವಿಷಯಕ್ಕೆ ಬಂದರೆ ಇಲ್ಲ ಕಾವ್ಯನ ವಿಷಯಕ್ಕೆ ಬಂದರೆ ಎಷ್ಟು ಸಾಫ್ಟಾಗಿ ಮಾತನಾಡುವಂತಹ ಸುದೀಪ್ ಸರ್ ಅವರು, ಅದೇ ರಕ್ಷಿತನ ವಿಷಯ ಬಂದರೆ ಒಂಥರ ಗದರಿಸುವ ಧ್ವನಿಯಲ್ಲಿ, ನಾವನ್ನ ಗದರಿಸ್ತೀವಿ ನೋಡಿ ಏ ಅಂತ ಗದರಿಸುವ ಧ್ವನಿಯಲ್ಲಿ ಮಾತನಾಡ್ತಾ ಇದ್ರು ಸುದೀಪ್ ಸರ್ ಅವರು. ಅದನ್ನ ನೋಡಿದಂತಹ ರಕ್ಷಿತನ್ಗೆ ಭಯ ಆಟೋಮೆಟಿಕ್ ಆಗಿ ಬರುತ್ತೆ. ಯಾಕೆಂದ್ರೆ ಎಷ್ಟು ಸುದೀಪ್ ಸರ್ ಅವರ ಒಂದು ಇದು ಧ್ವನಿಯಲ್ಲಿ ಮಾಡ್ಯುಲೇಷನ್ ಇತ್ತು ಅಂತಂದ್ರೆ, ಈ ಕಡೆ ಧ್ರುವಂತ್ ಹತ್ರ ಮಾತನಾಡೋತ್ತಿಗೆ ಒಂಥರ ಇತ್ತು, ಈ ಕಡೆ ಬಂದ್ರೆ ರಕ್ಷಿತನ ಹತ್ರ ಮಾತನಾಡೋತ್ತಿಗೆ ಗದರಿಸಿದ ಧ್ವನಿಯಲ್ಲಿ ಮಾತನಾಡ್ತಾ ಇದ್ರು. ಅಂದ್ರೆ ಎದುರಿಸೋ ರೀತಿ ಆಯ್ತಾ. ಅಂದ್ರೆ ರಕ್ಷಿತ ಏನೋ ಮಾಡಬಾರದು ತಪ್ಪು ಮಾಡಿದಾಳೆ, ಸಂಬಂಧಗಳ ಇದೇ ಗೊತ್ತಿಲ್ಲ ರಕ್ಷಿತನಿಗೆ. ಆ ಪೊಸೆಸಿವ್ ಆಗಿದ್ದನ್ನ ಪಕ್ಕಕ್ಕಿಡಿ ಸರ್, ಪೊಸೆಸಿವ್ ಆಗಿದ್ದನ್ನ ಪಕ್ಕಕ್ಕಿಡಿ. ರಘು ಮತ್ತು ಗಿಲ್ಲಿ ಬಗ್ಗೆ ಪೊಸೆಸಿವ್ ಆಗಿದ್ದಾಳೆ ಸೋಕೆ, ಅದೇನು ದೊಡ್ಡ ವಿಷಯ ಅಲ್ಲ. ನೀವು ಅದನ್ನು ಹೇಳಿದ್ದು ಹೆಂಗಿತ್ತು ಗೊತ್ತಾ, ಅವಳೇನೋ ಮಾಡಬಾರ್ದು ತಪ್ಪು ಮಾಡಿದಾಳೆ ಅನ್ನೋ ರೀತಿ ಇತ್ತು ನೀವು ಹೇಳಿದ್ದು. ಏನೋ ಮಾಡಬಾರ್ದು ತಪ್ಪನ್ನ ರಕ್ಷಿತಾ ಮಾಡಿದಾಳೆ ಅನ್ನೋ ರೀತಿ ಆಯ್ತಾ. ವಿಟಿ ಹಾಕಿದ್ರಿ ರಕ್ಷಿತಾ ಮತ್ತು ಗಿಲ್ಲಿ ನಟ ರಘು ಅವ್ರದ್ದು ವಿಟಿ ಹಾಕಿದ್ರಿ. ನೀವು ಒಂದು ಪದ ಬಳಸ್ತೀರಾ, ರಕ್ಷಿತಾ ರಾಶಿ ಖಾನ್ ಜೊತೆ ಜಗಳ ಮಾಡ್ದಂಗೆ ಆ ಥರ ಪದಗಳನ್ನ ಉಪಯೋಗಿಸ್ದಂಗೆ ಇದ್ದಿದ್ರೆ the this V T is good ಆಯಿತಾ, ಬ್ಯೂಟಿಫುಲ್ ವಿಟಿ. ಆದರೆ ಇದ್ರ ಜೊತೆಗೆ ನೋಡಿದಾಗ not A good V T ಅಂತ ನೀವೇ ಜಡ್ಜ್ಮೆಂಟ್ ಕೊಟ್ಬಿಟ್ರಿ ಅಲ್ಲಿ.
ಸರ್ ನೀವು ಹೇಳಿದ ಮೇಲೆ ಏನು ರಾಶಿಕಾ ನಮ್ಮ ಮನೆಯವ್ರಿಗೂ ಗೊತ್ತು ನೀನು ಎಷ್ಟು ಮ್ಯಾನಿಪುಲೇಟಿವ್ ಅಂತ, ಅವ್ರು ಹೇಳಿಲ್ಲ, ನೀನೇ ತಪ್ಪಾಗಿ ಅರ್ಥ ಮಾಡ್ಕೊಂಡಿದೀಯಾ ಅಂತೇಳಿ ರಕ್ಷಿತಂಗೆ ನೀವು ಬೈದ ಮೇಲೆ ನಾನು ಸರ್ ಅದನ್ನು ಹೋಗಿ ಒಂದಲ್ಲ ಸರ್ ಐದು ಸರಿ ನೋಡಿದ್ದೀನಿ ಸರ್, ಐದು ಸರಿ ಪಾಸ್ ಮಾಡಿ ಪಾಸ್ ಮಾಡಿ ನೋಡಿದ್ದೀನಿ ಸರ್. ಅಲ್ಲಿ ರಕ್ಷಿತಾ ನೀವೇನು ಹೇಳ್ತಿದ್ದೀರಲ್ವಾ ರಕ್ಷಿತಾ ತಪ್ಪು ಮಾಡಿದಾಳೆ ಅಂತ, ಇಲ್ಲ ಸರ್, ಗಾಡ್ ಪ್ರಾಮಿಸ್ ಸರ್, ರಾಶಿಕನೇ ಮಾತನಾಡಿದ್ದು ಸರ್, ರಾಶಿಕಾ ಬಾಯಲ್ಲೇ ಬಂದಿದೆ ಸರ್ ಆ ಮಾತು, ರಾಶಿಕನೇ ಹೇಳ್ತಾಳೆ ಸರ್, ನಮ್ಮ ನಮ್ಮ ಮನೆಯವರಿಗೂ ಗೊತ್ತು, ನಮ್ಮ ಮನೆಯವರಿಗೂ ಗೊತ್ತು ಅಂತ ರಾಶಿಕಾ ಸರ್ ಯೂಸ್ ಮಾಡಿರೋದು. ರಾಶಿಕಾ ಹೇಳ್ತಾಳೆ ನಮ್ಮ ಮನೆಯವರಿಗೂ ಗೊತ್ತು ನೀನು ಎಷ್ಟು ಮ್ಯಾನಿಪುಲೇಟಿವ್ ಅನ್ನೋದನ್ನ ರಾಶಿಕಾ ಸರ್ ಯೂಸ್ ಮಾಡೋದು. ಸರ್ ರಕ್ಷಿತನ್ಗೇನ ಕನ್ನಡ ಬರಲ್ಲ ಸರ್, ನಿಮಗೂ ಬರಲ್ವಾ ಸರ್ ಕನ್ನಡ? ಸರ್ ಹೋಗಿ ನೋಡಿ ಸರ್. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಈ ವಿಷಯದಲ್ಲಿ ಸರ್ ಸುದೀಪ್ ಸರ್ ಅವ್ರು ಯಾಕೆ ಈ ಥರ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಬೇಕಾದ್ರೆ ಯಾರು ಆ ಒಂದು ವಿಡಿಯೋ ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ರಾಶಿಕಾ ಹೇಳೋದು, ರಾಶಿಕಾ ಹೇಳ್ತಾ ಇದ್ದಾಳೆ, ನೀ ನಮ್ಮ ಮನೆಯವರಿಗೂ ಗೊತ್ತು ನೀನು ಎಷ್ಟು ಮ್ಯಾನಿಪುಲೇಟಿವ್ ಅನ್ನೋದನ್ನ ರಾಶಿಕಾ ಹೇಳಿದ್ದು ಸರ್. ರಾಶಿಕಾ ದೇವ್ರ ಮೇಲೆ ಆಯ್ತು ಆಣೆ ಮಾಡ್ತೀಯಲ್ಲಮ್ಮ ತಾಯಿ, ಆ ಅಲ್ಲ ಸುಳ್ಳು ಆಣೆ ಪ್ರಮಾಣ ಮಾಡಿದಲ್ಲ ರಾಶಿಕಾ, ಇದು ನಿನಗೆ ಸರಿನಾ? ಯಪ್ಪ ಸುದೀಪ್ ಸರ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದೊಂದು ವಿಷಯದಲ್ಲಿ ಸರ್ ನೀವು ಸುಳ್ಳು ಹೇಳಿದ್ರಿ ಅಂತ ಅನ್ನಿಸ್ತಾ ಇದೆ ಸರ್, ಗೊತ್ತಿಲ್ಲ ನನಗೆ. ಅಪ್ಪ ನಂಗೆ ನಗಬೇಕು ಅಳಬೇಕು ಒಂದು ಗೊತ್ತಾಗ್ತಾ ಇಲ್ಲ ನಿಜವಾಗ್ಲೂ. ನನ್ನ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ನಿನ್ನೆ ನನಗೆ ನಿಜವಾಗ್ಲೂ ತುಂಬ ವಿಡಿಯೋಸ್ ಮಾಡೋಕ್ಕಿತ್ತು, ತುಂಬ ಹೇಳೋಕ್ಕಿತ್ತು, ಬಟ್ ನಾವು ನನಗೆ ಫೀವರ್ ಇದ್ದಿದ್ದರಿಂದ ನಂಗೆ ಆಗಲಿಲ್ಲ. ಬಟ್ ಈ ಎಪಿಸೋಡಲ್ಲಿ ಪಾಯಿಂಟು ಪಾಯಿಂಟು ನೀವು ರಕ್ಷಿತನ್ನೇ ಟಾರ್ಗೆಟ್ ಮಾಡ್ದಂಗೆ ಕಾಣಿಸ್ತಾ ಇತ್ತು. ನೀವು ಓಕೆ, ಅವ್ಳು ತಪ್ಪು ಮಾಡಿದ್ರೆ ನೀವು ಹೇಳೋದು ಓಕೆ, ನಾನು ಒಪ್ಕೊಳ್ತೀನಿ, ಬಟ್ ಒಂದು ಕಟ್ಟು ಕತೆನೇ ಸೃಷ್ಟಿ ಮಾಡ್ಬಿಟ್ರಲ್ಲ ಸರ್ ನೀವು, ಸುಳ್ಳು ಸುಳ್ಳ ಸೃಷ್ಟಿ ಮಾಡ್ಬಿಟ್ರಿ ಸರ್ ನೀವು. ಪಾಪ ಅವಳು ಒಂದು ಸಾರಿನೂ ಕೇಳಿದಾಳೆ ರಾಶಿಕನ್ಗೆ, ಆಣೆ ಪ್ರಮಾಣ ಮಾಡಿದ್ಮೇಲೆ ಸಾರಿನೂ ಕೇಳಿದಾಳೆ ರಕ್ಷಿತಾ. ಆದ್ರೂ ಕೂಡ ಆ ಸಾರಿ ಆಗಲ್ಲ, ನೀವು ಕ್ಯಾಮ್ರಾದ ಹತ್ರ ಹೋಗಿ ಅವ್ರ ಮನೆಯವ್ರಿಗೆ ಸಾರಿ ಕೇಳಬೇಕಿತ್ತು. ಸಾರ್ ಎಲ್ಲಿದ್ದೀರಾ ಸರ್ ನೀವು? ಸರ್ ಅದು ರಾಶಿಕನೇ ಹೇಳಿದ್ದು ಸರ್, ನಮ್ಮ ಮನೆಯವ್ರಿಗೂ ಗೊತ್ತು ನೀನ್ ಎಷ್ಟು ಮ್ಯಾನಿಪುಲೇಟಿವ್ ಅಂತ, ಅದು ರಾಶಿಕಾ ಹೇಳಿದ್ದು ಸರ್. ರಕ್ಷಿತಾ ಯಾಕೆ ಸರ್ ಹೋಗಿ ಕ್ಯಾಮ್ರಾ ಹತ್ರ ಹೋಗಿ ಅವರ ಫ್ಯಾಮಿಲಿಗೆ ಸಾರಿ ಕೇಳಬೇಕು? ವೈ? ಓ my goodness. ನಿನ್ನೆ ಎಪಿಸೋಡ್ ಇದೆಯಲ್ಲ ಅದು ಕಿಚ್ಚನ ಪಂಚಾಯಿತಿ ಅಂತ ಅನ್ನಿಸ್ಲಿಲ್ಲ ನನಗೆ, ಆಯ್ತಾ? ಈ ಪಂಚಾಯಿತಿ ಆಯ್ತಾ ನಿಜವಾಗ್ಲೂ ಕೂಡ ಆಯ್ತಾ ತುಂಬಾನೇ ಪಾರ್ಶಾಲಿಟಿಯ ಪಂಚಾಯಿತಿ ಆಗಿತ್ತು ಅಂತ ನಂಗೆ ಅನ್ನಿಸ್ತು. ನನಗೆ ಸುದೀಪ್ ಸರ್ ಅವ್ರ ಬಗ್ಗೆ ನನಗೆ ಏನು ಬೇಜಾರಿಲ್ಲ. ಸುದೀಪ್ ಸರ್ ನಿಮಗೆ ಹೆಂಗೆ ಸ್ಕ್ರಿಪ್ಟ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಟೀಮು, ನೀವು ಆ ರೀತಿ ಆಯಿತಾ ಸ್ಕ್ರಿಪ್ಟಲ್ಲಿ ಹೆಂಗಿದೆ ಹಂಗೆ ಓದಿದ್ದೀರಾ, ಮಾಡಿದ್ದೀರಾ, ಪಂಚಾಯಿತಿ ನಡೆಸಿದ್ದೀರಾ. ಆದರೆ ಸತ್ಯ ನೋಡಿರೋ ನಮ್ಗಲ್ವ ಗೊತ್ತಿರೋದು, ಎಪಿಸೋಡ್ ನೋಡಿರೋ ನಮ್ಗಲ್ವ ಗೊತ್ತಿರೋದು.
ಒಟ್ಟಾರೆಯಾಗಿ ರಕ್ಷಿತನ್ಗೆ ಒಂದು ಸುಳ್ಳಿನ ಪಟ್ಟವನ್ನು ಕಟ್ಟಿದ್ರಿ. ರಕ್ಷಿತನ್ಗೆ ನಿಜವಾಗ್ಲೂ ಕೂಡ ಕಣ್ಣಲ್ಲಿ ನೀರಾಕ್ಸಿದ್ರಿ. ಅವಳು ಮಾಡದ ತಪ್ಪಿಗೆ, ಅಂದ್ರೆ ರಕ್ಷಿತಾ ಮಾಡದ ತಪ್ಪಿಗೆ ಕಣ್ಣೀರಾಕಿದ್ಲು. ಅವಳನ್ನ ನೀವು ಗದರಿಸಿ ಎದರಿಸಿ ಅವಳ ಹತ್ರ ನೀವು ಬಾಯಿ ಬಿಡ್ಸಕ್ಕೆ ಮಾತಾಡಕ್ಕೆ ನೋಡ್ತೀರಾ. ಅವಳು ಅಲ್ಲೇ ಭಯ ಪಡ್ತಾಳೆ, ಅಲ್ಲೇ ಅವಳಿಗೆ ಏನೂ ಹೇಳ್ಬೇಕು ಅನ್ಸಲ್ಲ. ಸರ್ ಯಾವಾಗ ಸರ್ ರಕ್ಷಿತಾ ಗಿಲ್ಲಿನ ಆಟ ಆಡಬೇಡ, ರಘುನ ಆಟ ಆಡಬೇಡ ಅಂತ ಹೇಳಿದಾಳೆ ಸರ್. ಸರ್ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಿದ್ದಾರೆ ಸರ್, ಅಲ್ಲಿ ರಕ್ಷಿತಾ ಏನೂ ಮಾಡ್ತಾ ಇಲ್ಲ, ಅವ್ರ ಪಾಡಿಗೆ ಅವಳು ಗೇಮ್ ಆಡ್ತಾ ಇದ್ದಾಳೆ. ನೀವು ಯಾಕೆ ಅವ್ರ ಮೂರು ಜನನ್ನು ನೀವು ದೂರ ಮಾಡಿ ಇನ್ನೊಂದು ವಾರದಲ್ಲಿ ಏನಾಗಬೇಕಾಗಿದೆ ಸರ್? ಹ್ಞೂ ಒಟ್ಟಾರೆಯಾಗಿ ನಿನ್ನೆಯ ಪಂಚಾಯಿತಿಯನ್ನ ನೋಡಿದ ನನಗನ್ಸಿದ್ದೇನು ಗೊತ್ತಾ, ರಕ್ಷಿತನ್ನ ಇವರು ಫಿನಾಲೆಯಲ್ಲಿ ಯಾವ ಒಂದು ಆಯ್ತಾ ಇದಕ್ಕೆ ಉಪಯೋಗಿಸ್ಕೊಂಡ್ರು ಅಂದರೆ ಟಿ ರಕ್ಷಿತನ್ನ ಜಸ್ಟೇ ಒಂದು ಟಿ ಆರ್ ಪಿ ಉಪಯೋಗಿಸ್ಕೊಂಡು ಆಮೇಲೆ ಫಿನಾಲೆಯಲ್ಲಿ ಟಾಪ್ ಫೈವ್ಗೋ ಟಾಪ್ ಫೋರ್ಗೋ ಎಲಿಮಿನೇಟ್ ಮಾಡ್ತಾರೆ ಅನ್ನೋದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ಇಲ್ಲಿ ನಿನ್ನೆ ಎಪಿಸೋಡಲ್ಲಿ ಆಯ್ತಾ ಧ್ರುವಂತುಗೆ ಏನು ಆಯ್ತಾ ಈ ಸೀಸನ್ನಿನ ಈ ಸೀಸನ್ನಿನ ಕಿಚ್ಚನ ಚಪ್ಪಾಳೆ ಆಯ್ತಾ ಧ್ರುವಂತ್ಗೆ, ಅಯ್ಯಪ್ಪ ಅದೆಲ್ಲ ನೋಡೋಕ್ಕೆ ಆಗಲ್ಲ, ಐ ಡ್ರಾಮವಾಗಿತ್ತದು. I drama ಅಂದ್ರೆ next level high drama. Ashwini ಕೊಟ್ಟಿದ್ದು it's okay, ನಾನು ಅಶ್ವಿನಿ ಕೂಡ ಗೇಮ್ ಆಡಿದ್ರೆ ಅದ್ರ ಬಗ್ಗೆ ನಾನು ಏನು ಹೇಳಲ್ಲ. I drama ಅಂದ್ರೆ ನೋಡೋರಿಗೆ ಅಂದ್ರೆ ತಡ್ಕೊಳಕ್ಕಾಗ್ತಿಲ್ಲ, ಅಷ್ಟು I drama ಆಯ್ತಾ. ಅಯ್ಯೋ ಇಷ್ಟು ದಿನ ನಾನು ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದೀನಿ, ಯಾರೂ ಕೂಡ ಇಷ್ಟು ಆನಂದ ಪಟ್ಟಿರ್ಲಿಲ್ಲ, ಆದ್ರೆ ನೀವು ಇಷ್ಟು ಆನಂದ ಪಡ್ತಿದ್ದೀರಲ್ಲ ಧ್ರುವಂತ್ ಅವರೇ, ನನಗೆ ನೋಡಿ ಖುಷಿ ಆಯ್ತು. ಅಂದ್ರೆ ಸರ್ ಏನೋ ಸರ್ ಸುದೀಪ್ ಸರ್ ಇಷ್ಟು ಸೀಸನ್ ನೋಡಿದ್ದು ನಾವು, ನಿನ್ನೆ ಡ್ರಾಮಾ ಈ ಡ್ರಾಮಾನ ನೋಡಿ ನಮಗೆ ತಲೆಕೆಟ್ಟೋಗ್ಬಿಡ್ತು ಸರ್, ಏನೋ ಗೊತ್ತಿಲ್ಲ. ಒಳ್ಳೇದಾಗ್ಲಿ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿನಲ್ಲಿ ನಮ್ಮ ರಕ್ಷಿತನಿಗೆ ಅವಮಾನ ಆಗಿದ್ದಂತೂ ಸತ್ಯ. ಸುಳ್ಳು ಹೇಳಿ ಆಣೆ ಪ್ರಮಾಣ ಮಾಡಿದ ರಾಶಿಕನಿಗೆ ಯಾವುದೂ ಬೈಗುಳ ಇಲ್ಲ, she is okay, she is fine. But ನ್ಯಾಯ ನೀತಿ ಮಾತಾಡೋ ರಕ್ಷಿತನಿಗೆ, ತಪ್ಪೇ ಮಾಡದಿರೋ ರಕ್ಷಿತನಿಗೆ ತಪ್ಪಿನ ಅಣೆಪಟ್ಟಿ ಕಟ್ಟಿದಂತಹ ಸುದೀಪ್ ಸರ್ ಅವ್ರಿಗೆ ಏನು ಹೇಳ್ಬೇಕೋ ಗೊತ್ತಿಲ್ಲ. ನನ್ನ ಎಪಿಸೋಡ್ ರಿವ್ಯೂ ನಿಮಗೆ ಇಷ್ಟ ಆದರೆ.